Blessed be the name of the Lord. Hallelujah. Praise the Lord. God told Adam and Eve to eat from all the trees of the garden. But what Satan did, he made them to focus on that one particular tree from where they could not eat. ದೇವರು ಆದಾಮ ಮತ್ತು ಹವ್ವಳರಿಗೆ ಏದೇನ್ ತೋಟದಲ್ಲಿದ್ದಂಥ ಎಲ್ಲ ಮರಗಳಿಂದ ನೀವು ಯಥೇಚ್ಛವಾಗಿ ತಿನ್ಬೋದಾದರೆ ಒಂದು ಮರದ ಫಲವನ್ನು ನೀವು ತಿನ್ನಲಿಕ್ಕಿಲ್ಲ ಎಂಬುದಾಗಿ ಹೇಳಿದರು. ಆದರೆ ಸೈತಾನನು ಏನು ಮಾಡಿದ? ಯಾವ ಮರದಿಂದ ಅವರಿಗೆ ತಿನ್ನಲಿಕ್ಕೆ ಆಗಲಿಲ್ಲವೋ ಆ ಒಂದು ಮರದ ಮೇಲೆ ಮಾತ್ರ ಅವರ ಗಮನವನ್ನು ತಂದನು. There is a lesson for all of us to learn here. ಇಲ್ಲಿ ಒಂದು ಪಾಠ ಇದೆ, ನಾವೆಲ್ಲರೂ ಕಲೀಲಿಕ್ಕಿರುವಂಥ ಪಾಠ. God wants us to be thankful and content with the things that He has blessed us with. ದೇವರು ಏನು ನಮಗೆ ಕೊಟ್ಟಿದ್ದಾನೆ ಆ ವಿಷಯಗಳಲ್ಲಿ ಮಾತ್ರ, ಅಂಥ ಆಶೀರ್ವಾದಗಳಲ್ಲಿ ಮಾತ್ರ ನಾವು ತೃಪ್ತರಾಗಿ ನಾವು ಆತನಿಗೆ ಕೃತಜ್ಞತೆ ಉಳ್ಳವರಾಗಿರಬೇಕೆಂಬುದಾಗಿ ದೇವರು ಬಯಸ್ತಾನೆ. Anything that God has not con- done or given to us, if we try to get it in our own strength, out of God's purpose, out of God's timings, it will take us into trouble. Our life will be messed up life. ದೇವರು ಕೊಡದೇ ಇರುವಂಥ ಸಂಗತಿಯನ್ನು, ಕೊಡದೇ ಇರುವಂಥ ಆಶೀರ್ವಾದಗಳನ್ನು ನಮ್ಮದೇ ಆದಂಥ ಪ್ರಯತ್ನ ಬಲದಲ್ಲಿ ದೇವರ ಸಮಯದ ಹೊರಗೆ, ದೇವರ ಉದ್ದೇಶಗಳ ಹೊರಗೆ ನಾವು ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನ ಪಟ್ಟರೆ ನಮ್ಮನ್ನು ಸಮಸ್ಯೆಗೆ ಅದು ಈಡು ಮಾಡ್ತದೆ, ನಮ್ಮ ಜೀವಿತವು ಗಲಿಬಿಲಿಗೊಳ್ತದೆ. Godliness with contentment is great gain, the Bible says. ಸಂತುಷ್ಟಿ ಸಹಿತವಾದಂಥ ಭಕ್ತಿ ದೊಡ್ಡ ಲಾಭವೇ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. God bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.